ಹಾಯ್ ಹಲೋ ನಮಸ್ಕಾರ, welcome back to my channel. ಎಲ್ಲರೂ ಆರಾಮಿದ್ದೀರಿಲ್ಲೋ? I hope ನೀವು ಎಲ್ಲರೂ ಆರಾಮಿದ್ದೀರ ಅಂತ ಅಂದ್ಕೊಂಡಿನಿ. ನಿಮ್ಮ ಪ್ರೀತಿ ಸ್ನೇಹದಿಂದ ನಾವು ಸಹ ಆರಾಮಿದ್ದೀವಿ ನೋಡಿರಿ. ಮಾರ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿನಿ. ಇವತ್ತಿನ ವಿಡಿಯೋದೊಳಗೆ ಏನೈತಿ ಅನ್ನೋದು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ಮೊದಲನೇದಾಗಿ ಯಾರೆಲ್ಲ ವಿಡಿಯೋಗಳನ್ನ ನೋಡ್ಲಿಕ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ಲೈಕನ್ ಕ್ಲಿಕ್ ಮಾಡಿರಿ, ವಿಡಿಯೋಕ್ಕೆ ಲೈಕ್ ಮಾಡಿರಿ. ಓಕೆ, ವಿಡಿಯೋನ ನಾ ಕಂಟಿನ್ಯೂ ಮಾಡ್ತೀನಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಹಾಗೆ ನಾ ಕರ್ನಾಟಕದ ಎಲ್ಲ ಜನತೆಗೂ ಕಾರ ಹುಣ್ಣಿಮೆಯ ಶುಭಾಶಯಗಳು. ಮೊದಲನೇದಾಗಿ ಹೊನ್ನುಗ್ಗಿ ಅಂತ ಬರ್ತದೆ ನೋಡಿರಿ. ಹೊನ್ನುಗ್ಗಿ ದಿವಸ ಮನೆಯೆಲ್ಲ ತೊಳ್ಕೊಂಡು ನಾವು ಅವತ್ತು ಬರೀ ಬಾನ ಹಿಡಿತೀವಿ. ಮರುದಿವ್ಸ ಏನೈತಿ, ಕಾರ ಹುಣ್ಣಿಮೆ ಇರ್ತದೆ. ಬೆಳಗ್ಗೆ ಹಾಕಿ ಈ ಥರ ಕಡುಬುಗಳನ್ನು ಮಾಡಿ ದೇವರಿಗೆ ನೈವೇದ್ಯ ಇಡ್ತೀವಿ. ಬೇಕಂದ್ರೆ ಹೋಳಿಗೆ ಮಾಡಿಕೊಂಡು ತಿಂತೀವಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ನೋಡಿರಿ. ಇದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಕಾಮೆಂಟ್ ಬಾಕ್ಸ್ ಒಳಗೆ ನಿಮ್ಮ ಅನಿಸಿಕೆಗಳನ್ನು ಶೇರ್ ಮಾಡ್ಕೋರಿ ನನ್ನ ಜೊತೆ. ನೋಡಿರಿ, ಜೋಡಿ ಎತ್ತುಗಳು ನಮ್ಮ ಮನೆಯವರೇ ಮಾಡ್ಕೊಂಡು ಬಂದಾರ, ಮಕ್ಕಳದ್ದು ಎಲ್ಲರೂ ನೋಡಿರಿ. ಈಗ ಅದಕ್ಕೆಲ್ಲ ಪೂಜೆ ಮಾಡೋಣ ನಾವೀಗ, ಬಾಣ ಅದು ಮಾಡೋಣ. ಇಲ್ಲಿ ಹೊರಗಿನೆಲ್ಲ ಪರ್ಶಿ ಎಲ್ಲ ತೊಳೆದೀನಿ ನೋಡಿರಿ, ಎಲ್ಲ ತೊಳೆದೀನಿ. ನಮ್ಮ ಮನೆಯವರು ಈಗ ಬಂದಾರ ಜಸ್ಟ್, ಮಕ್ಕಳು ಅದು ಎಲ್ಲ ತೋಟಕ್ಕೆ ಹೋಗಿದ್ರು. ಎತ್ತ ಈಗ ಪೂಜೆ ಮಾಡೋಣ. ಈಗ ತರ್ರಿ, ಒಯ್ತೀನಿ ಒಳಗಡೆ ಸಾವಕಾಶವಾಗಿ ಬಸವಣ್ಣ. ನೋಡ್ರಿ, ಈಗ ಬಾಣ ಹಿಡಿಮು. ಇವತ್ತು ಹೊನ್ನುಗ್ಗಿ ಎಲ್ಲ ಪರಿಷದ ತೊಳೆದು ದೇವ್ರ ಪೂಜೆ ಮಾಡಿ ಈಗ ದೇವ್ರಿಗೆ ಬಾಣ ಹಿಡಿಮ್ರಿ. ನಾಳೆಗೆ ಬ್ಯಾಳೆಗೆ ಹಾಕಿ ಹೋಳ್ಗೆ ಮಾಡ್ಬೇಕು ನೋಡ್ರಿ. ಹೋಳ್ಗೆ ಅಥವಾ ಕಡುಬು ಮಾಡಿ ದೇವ್ರಿಗೆ ಬಾ ಬಾಣ ಹಿಡಿತಾರು. ಹಾಗೆ ಕರಿ ದಿವಸ, ನಾಳೆ ಹುಣ್ಣಿಮೆ ಅಂದ್ರೆ ನಾಡಿದ್ದು ಕರಿ ಇರ್ತೈತಿ. ಕರಿ ಅಂದ್ರೆ ಎತ್ತುಗಳನ್ನು ಓಡಿಸ್ತಾರೆ ನೋಡ್ರಿ. ಅವಕ್ಕೆಲ್ಲ ಎತ್ತುಗಳಿಗೆ ಬಣ್ಣಗಳನ್ನು ಮಾಡಿ ಶೃಂಗಾರ ಮಾಡಿ ಭಾಳ ಚಂದ ಮಾಡ್ತಾರೆ. ಅವಕ್ಕೆಲ್ಲ ಚಂದ ಮಾಡಿ ಕರಿ ದಿವಸ ಎತ್ತುಗಳು ಓಡಿಸ್ತಿರ್ತಾರೆ ನೋಡ್ರಿ. ಭಾಳ ಉತ್ತರ ಕರ್ನಾಟಕ ಸೈಡ್ ಅಂತೂ ತುಂಬ ಚೆನ್ನಾಗಿ ಮಾಡ್ತಾರಪ್ಪ ಈ ಹಬ್ಬನ. ಇದೀಗ ಬಾಣ ಮಾಡ್ಕೊಂಡಿನಿ, ಇಲ್ಲಿಡೋನು. ದೇವ್ರ ಪೂಜಾ. ಬಸವಣ್ಣವ್ರು ನೋಡ್ರಿ, ನಮ್ಮ ಮನೆ ದೇವರು ಕೆಳಗ ಬಸವಣ್ಣ. ಆವತ್ತು ದೇವ್ರದ್ದು ಭಾಳ ವರ್ಷಕ್ಕೊಮ್ಮೆ ಕೆಳಗ ಬಸವಣ್ಣಂದು ದೊಡ್ಡದು ಜಾತ್ರೆ ಮಾಡ್ತಾರೆ. ಅವನು ಭಾಳ ಅಂದ್ರೆ ಭಾಳ ಪವರ್ಫುಲ್ ನೋಡ್ರಿ ದೇವರು. ನಮ್ಮ ಮನೆಯೊಳಗೂ ನಾವು ಒಂದು ಹತ್ತು ಆಕಳ ಸಾಕಿದ್ವಿ ಅವಾಗ. ಅವಾಗೆಲ್ಲ ಬಾಳಿಕೆ ಚಪಾತಿ ಮಾಡೋದು, ಬಸವ ಜಯಂತಿ ದಿವಸ ಆಯಿತು, ಈ ಥರ ಕಾರ ಹುಣ್ಣಿಮೆ ದಿವಸ ಆಯಿತು, ಎಲ್ಲ ಥರ ಕಿಚಡಿ ಮಾಡ್ತಾರೆ ನೋಡಿರಿ. ಕಿಚಡಿ ಮಾಡ್ತಾರೆ. ಈಗ ಬಾಣ ಇಡಮ್ರಿ ಹಾಕಿ. ಈಗ ಏನು ಅದು ಕಿಚಡಿ ಕಿಚಡಿ ಅಂತೇನೋ ಮಾಡ್ತಾರೆ. ನಾ ಕಿಚಡಿ ಮಾಡಿಲ್ಲ, ಬಾಣ ಮಾಡಿ ನೋಡಿರಿ. ಬರೀ ಅನ್ನ ಅನ್ನ ಸಕ್ಕರೆ ನೈವೇದ್ಯ ಹಿಡಮು. ನಾಳೆಗೆ ಬ್ಯಾಳೆಗೆ ಹಾಕಿ ಹೋಳ್ಗೆ ಮಾಡಿ ನೈವೇದ್ಯ ಇಡೋಣ.
ನೋಡ್ರಿ ಸಾಯಿಬಾಬಾ. ಈಗ ಬಸವ ಬಸವಣ್ಣಗ ಜೋಡಿ ಎತ್ತುಗಳಿಗೆ ಈ ಥರ ಪೂಜೆ ಮಾಡೋಣ ನಾವು. ನೋಡ್ರಿ ಜೋಡಿ ಎತ್ತುಗಳು ಕಾರ ಹುಣ್ಣಿಮೆ ಐತಿ ನಾಳೆ. ಇವತ್ತು ಹೊನ್ನುಗ್ಗಿ ದಿವಸ ನಾವು ಪೂಜೆ ಮಾಡ್ತೀವಿ ನೋಡ್ರಿ. ನೋಡ್ರಿ ಇವತ್ತು ಕಾರ ಹುಣ್ಣಿಮೆ ಐತಿ. ಇಲ್ಲಿ ಮನೆ ಒಳಗೆ ಸಾಯಿಬಾಬಾಗೆ ಎಡಿ ಮಾಡೀನಿ. ಅಲ್ಲಿ ಅಂತ ಇಲ್ಲಿ ದ್ಯಾಮ್ ಗಂಗಾಗ ಎಡಿ ಮಾಡೀನಿ ನೋಡ್ರಿ. ಕಡುಬು ಮಾಡ್ಯದ ಇವತ್ತು, ಬೇಕಾದ್ರೆ ಹೋಳ್ಗೆನೂ ಮಾಡ್ಬೋದು. ಈಗ ಮೊದಲು ದೇವ್ರಿಗೆ ಕಡುಬು ಮಾಡೈತಿ, ಆಮೇಲೆ ನಾವು ಊಟಕ್ಕೆ ಕೂತಾಗ ಹೋಳ್ಗೆ ಮಾಡೋಣ ರೀ. ಇಲ್ಲಿ ಐತಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನಿನ್ನೆ ನಿನ್ನೆ ಹೊಣ್ಣುಗ್ಗಿ ಇತ್ತಲ್ಲ, ಬ ಬಸವಣ್ಣನ ಇಟ್ಟು ಈ ಥರ ಪೂಜೆ ಮಾಡೇವಿ. ಮಣ್ಣಿನ ಬಸವಣ್ಣನ ಮಾಡೇವಿ ನೋಡ್ರಿ. ಎತ್ತುಗಳು ಪೂಜೆ ಮಾಡೇವಿ. ನಿನ್ನೆ ಬಾಣ ಸಕ್ಕರೆ ಹಿಡಿದಿದೆ. ಇವತ್ತು ಕಡುಬು, ಇವತ್ತು ಹುಣ್ಣಿಮೆ ಐತಿ, ಖಾರ ಹುಣ್ಣಿಮೆ. ಇವತ್ತು ಕಡುಬು ಎಡಿ ಹಿಡಿದದ ನೋಡ್ರಿ. ನೋಡ್ರಿ ಎಲ್ಲ ಪೂಜೆ ಅದು ಕಂಪ್ಲೀಟ್ ಆಗೈತಿ. ಈಗೆಲ್ಲ ನಾವು ಎಡಿ ಹಿಡಿದೀವಿ ನೋಡ್ರಿ. ಈಗ ನಮ್ಮ ಮಗಳು ಪೂಜೆದು ಮಾ ಪೂಜೆದು ಮುಗೀತು. ಈಗ ನಮ್ಮ ಮಗಳೂ ಊದ್ಬತ್ತಿ ಬೆಳಗ್ಲಿಕ್ಕತ್ತಾಳ. Pranavi ದ್ಯಾಮ್ ಗಂಗಾಗ ಹೋಗಿ ಇದನ್ನು ಇದ್ರ ಮ್ಯಾಗ ಮುಚ್ಕೊಂಡು ಹೋಗು. ಈಗ ಇದ್ರ ಮ್ಯಾಗ ಮುಚ್ಕೊಂಡು ಹೋಗು, ಅದ್ರ ಮ್ಯಾಗ ಮುಚ್ಕೊಂಡು ಹೋಗಿ. ಊದ್ಬತ್ತಿದು ಹಚ್ಚಿ ಬಂದದ, ಮುಚ್ಕೊಂಡು ಹೋಗು. ನೋಡ್ರಿ ಕಡುಬು ಕರಿಯಾಕತ್ತದ. ಇವತ್ತು ಹುಣ್ಣಿಮೆ ಐತಲ್ಲ, ದೇವ್ರ ನೈವೇದ್ಯಕ್ಕೆ ಕಡುಬು ಒನ್ ಬೈ ಒನ್ ಕಡುಬು ಕರಿಲಿಕ್ಕತ್ತದ ನೋಡ್ರಿ. ನೋಡ್ರಿ ಈ ಥರ ಕಡುಬು ಕರಿಲಿಕ್ಕತ್ತದ ನೋಡ್ರಿ. ಕಲರ್ ಯಾವ ಥರ ಬಂದೈತಿ ಕಡುಬು ನೋಡ್ರಿ. ಒಂದು ಸಲ ತಿರುವಿ ಹಾಕಿ ನಾನೀಗ ಈಗ ಚೆನ್ನಾಗಿ ಬಂದ ನೋಡ್ರಿ. ನೋಡ್ರಿ ನೋಡ್ರಿ ಈ ಥರ ಬಂದೀವಿ ಕಡುಬು ನೋಡ್ರಿ. ಎಲ್ಲ ಕಡುಬದು ಎಲ್ಲ ಆಯಿತು. ಇದು ಲಾಸ್ಟ್ ನೋಡ್ರಿ ಹಾಕಿದ್ದು ಒಂದು ಸ್ವಲ್ಪ ಹೂರ್ಣ ತೆಗ್ದೈತಿ ಹೋಳ್ಗೆ ಮಾಡೋದಕ್ಕೆ. ಇದೆಷ್ಟು ತೆಗೆದು ಬಿಡೋಣ ನೋಡ್ರಿ. ಇಷ್ಟೊಂದು ಕಡುಬು ಮಾಡೈತಿ. ಈಗ ಒಂದು ಸ್ವಲ್ಪ ಹೋಳ್ಗೆಗೆ ಹೂರ್ಣ ತೆಗ್ದೈತಿ. ನಂತರ ಈ ಚಪಾತಿ ನೋಡ್ರಿ. ಇಷ್ಟು ಕಡುಬೆಲ್ಲ ಮಾಡಿಟ್ಟಿನ ಈಗ ಮತ್ತು ಬೇಕಂದ್ರೆ ಮಾಡ್ಕೊಳಿಕ್ಕೆ ಬರ್ತೈತಿ. ಈಗ ನೋಡ್ರಿ ಇಷ್ಟು ಕಡುಬು ಮಾಡೀನಿ. ಇನ್ನೂ ಎಲ್ಲ ಸಾಂಬಾರು, ಅನ್ನ, ಕುರುಡ್ಗಿ ಕರಿದು ಎಲ್ಲ ಮಾಡ್ಬೇಕಾಗ್ತೈತಿ. ಇಷ್ಟೆಲ್ಲ ಮಾಡಿ ತೆಗ್ದು ನೋಡ್ರಿ. ಮಕ್ಳಿಗೆ ಕಡುಬು ಅಂದ್ರೆ ಭಾಳ ಇಷ್ಟ ನೋಡ್ರಿ. ತೋಟಕ್ಕೆ ಬಂದೀನಿ ಈಗ. ಇವತ್ತು ಹುಣ್ಣಿಮೆ ಐತಲ್ಲ, ಎಲ್ಲ ದೇವ್ರುಗಳಿಗೆ ಪೂಜೆ ಮಾಡೋದಕ್ಕೆ ಬಂದೀನಿ. ತೋಟಕ್ಕೆ ಬಂದೀನಿ ನೋಡ್ರಿ. ನೋಡ್ರಿ ನಮ್ಮ ಪ್ರಗತಿ ಬಂದಾಳ. ಏ ಸಾವ್ಕಾಸ ಹೋಗ.
ಈಗ ಎಲ್ಲ ದೇವ್ರುಗಳಿಗೆ ಪೂಜೆ ಮಾಡಮ್ರಿ. ನೋಡ್ರಿ, ಇಲ್ಲಿ ಮೊದಲಿಗೆ ಪೂಜೆ ಮಾಡಕ್ಕೆ ಬಂದು ನೋಡ್ರಿ ಇಲ್ಲಿ ಗಂಗಾ ಮಾತಾಗ. ಇಲ್ಲಿ ನಮ್ಮದು ಬೋರ್ ಹೊಡ್ಸಿವಲ್ಲ, ಇದು ಬೋರ್ ನೋಡ್ರಿ ನಮ್ಮದು. ಇಲ್ಲಿ ಐದು ಕಲ್ಲಿಟ್ಟು ಪೂಜೆ ಮಾಡೀವಿ. ಇದೇ ಲಕ್ಷ್ಮೀ ದೇವಿ ನೋಡ್ರಿ, ಗಂಗಾ ಮಾತಾ. ಒಳ್ಳೇದು ಮಾಡಮ್ಮ ಜ ದೇವಿ, ಯಾವತ್ತೂ ನೀರು ಕಡಿಮೆ ಆಗಬೇಡ ನೀನು. ನೋಡ್ರಿ, ಪೂಜೆ ಅದೆಲ್ಲ ಮಾಡೀವಿ ನೋಡ್ರಿ. ನಾವು ಇನ್ನೊಂದು ಬೋರಿಗೆ ಪೂಜೆ ಮಾಡಿದೆ ನೋಡ್ರಿ ಈಚೆ ಕಡೆ. ಅಲ್ಲಿ ಮೊದಲು ಬಾಳೆ ಗಿಡದ ತಕ ನೋಡ್ರಿ, ಅಲ್ಲಿ ಬಾಳೆ ಗಿಡದ ತಕ ಮಾಡಿಕೊಂಡು ಇಲ್ಲಿ ಈಚೆ ಕಡೆ ಒಂದು ಬೋರಿಗೆ ಮಾಡಿ ನೋಡ್ರಿ. ಎಲ್ಲ ಗಂಗಾ ಮಾತಾಗಳೇ ನೋಡ್ರಿ. ಈ ಸದ್ದ ಅಲ್ಲಿ ದ್ರಾಕ್ಷಿ ಪಡ್ದ ಮಾಡಕ್ಕೆ ಹೋಗೋಣ್ರಿ ಈಗ. ನೋಡ್ರಿ, ಇಲ್ಲಿ ದ್ರಾಕ್ಷಿ ಪಡ್ದ ಬಂದು ನಾನು. ಒಟ್ಟ ದೀಪ ಹತ್ವಲ್ತು ನೋಡ್ರಿ. ಇಲ್ಲಿ ಹಚ್ಚಿಟ್ಟಿ ನೋಡ್ರಿ ಎರಡು ಕಡೆ. ಭಾಳ ಅಂದ್ರೆ ಭಾಳ ಗಾಳಿ ಬಿಟ್ಟೈತಿ ನೋಡ್ರಿ. ಈಗ ದ್ರಾಕ್ಷಿದು ಪಡಕ್ಕೆಲ್ಲ ಇಲ್ಲೆಲ್ಲ ಪೂಜೆ ಮಾಡ್ಕೊಂಡು ನೋಡ್ರಿ. ಇಲ್ಲಿ ಲಕ್ಷ್ಮಿ ಅದ. ಈಗ ಅಲ್ಲಿ ನಿಂದ್ರ ನಿಂದ್ರ ಏನು ಅಲ್ಲಿ ನಮ್ಮ ಮಾವನವ್ರಿಗೆ ಪೂಜೆ ಮಾಡ್ಕೊಂಡು ಬರೋಣ್ರಿ ಈಗ. ನೋಡ್ರಿ, ನಮ್ಮ ಅತ್ತೆ ಮಾವನವ್ರಿಗೂ ಇಲ್ಲೆಲ್ಲ ಪೂಜೆ ಮಾಡಿದೆ ನಾನು. ಅಲ್ಲಿ ಮೆಕ್ಕೆಜೋಳ ಬಿತ್ತದಂಗೆ ಕಾಣ್ತಾರೆ ನೋಡ್ರಿ ನಮ್ಮ ಮನೆಯವರು. ಇವತ್ತಿಲ್ಲಿ ಟ್ಯಾಕ್ಟ್ರ್ ಬಂದೈತಿ ಇಲ್ಲಿ ದ್ರಾಕ್ಷಿ ಒಳಗೆ ಹರಗ್ಲಾಕ. ಎಲ್ಲ ಪೂಜೆ ಮಾಡ್ಕೊಂಡು ಇನ್ನು ಮನೆ ಕಡೆ ಹೋಗೋಣ ನೋಡ್ರಿ. ಇಲ್ಲೆಲ್ಲ ಅಡಿಗೆ ಅದು ಪೂಜೆ ಮಾಡಿ ನೋಡ್ರಿ ನಾನು. ಆ ಕೋಡಿಗೆ ಮಾಡೀನಿ, ಹೆಂಗೆ ಓಡಾಡ್ತದೆ ನೋಡ್ರಿ. ಅದಕ್ಕೆ ಏನರ ಮಾಡ್ತೀನಿ ಅಂತೇಳಿ ಓಡಾಡತ್ತದ. ಯಾಕಂದ್ರೆ ಮೊದಲು ನಮ್ಮ ಆಕಳಿದ್ದು, ಆಕಳುಗಳಿಗೆ ಬಂದು ನಾವು ಪೂಜೆ ಮಾಡಿ ಬಾಯಾಗ ಬಾಳೆಕಾಯಿ ಚಪಾತಿ ಅದು ಉಣಿಸ್ತಿದ್ವಿ. ಆಕಳಿಲ್ಲ, ಇವೇ ಎಮ್ಮೆ ನೋಡ್ರಿ ಇದು. ಇದನ್ನೇ ಆಕಳು ಅನ್ಕೊಳ್ಳೋದು ನಾವು ಈಗ. ಅವಕ್ಕೂ ಕೋಡಿಗೆಲ್ಲ ಇಲ್ಲಿ ಪೂಜೆ ಮಾಡಿ ನೋಡ್ರಿ. ಹೆಂಗೆ ನೋಡ್ರಿ, ಏನರ ಮಾಡ್ತೀನಿ ಅಂತೇಳಿ ಹಾಯ್ಲಕ್ಕ ಬರ್ಲಿಕ್ಕತ್ತದ ನೋಡ್ರಿ. ನಮ್ಮ ಮನೆಯವ್ರು ಹಿಡಿದಿದ್ರು ಪೂಜೆ ಮಾಡೀನಿ, ನನಗರ ಹೆದರ್ಕಿನೇ ಬರ್ತೈತಿ ನೋಡ್ರಿ. ಸ್ವಚ್ಛಾಗಿ ಜಳಕ ಮಾಡ್ಸ್ಯಾರ, ಅದಕ್ಕೆಲ್ಲ ತೊಳ್ದಾರ. ಈಗ ಅದಕ್ಕೆಲ್ಲ ನಾನು ಆ ಪೂಜೆದು ಮಾಡಿ ಕಡುಬು ತಿನ್ಸೀನಿ ನೋಡ್ರಿ. ಈಗ ಇದಕ್ಕೂ ತಿನ್ಸಿನಿ. ಆದರೂ ನಾ ಇಷ್ಟು ತಿನ್ಸೀನಿ, ಮನೆ ಮಾಲಕ್ ತಿನ್ನೋದು ಗೊತ್ತಾಗಲ್ಲ ರೀ ಇವಕ್ಕೆ. ನಮ್ಗೆ ಹಾಯ್ಲಕ್ಕ ಬರ್ತಾವೆ ಎರಡು. ನಾ ಸಂಬಂಧ ಇಲ್ಲ ರೀ ಇದಕ್ಕೆ. ಹ್ಯಾಂಗೆ ಮಾಡ್ತಾವೆ ನೋಡ್ರಿ. ತೋಟಕ್ಕೆ ಹೋಗಿ ಬಂದೀನಿ, ಎಲ್ಲ ಸ್ವಚ್ಛ ಮಾಡಿದೆ ನೋಡ್ರಿ. ಎಷ್ಟೆಲ್ಲ ಗಲೀಜಾಗಿತ್ತು ನೋಡ್ರಿ. ಇಲ್ಲಿ ಒಂದು ಸ್ವಲ್ಪ ಚೌಳಿಕಾಯಿ ತೊಗೊಂಡು ಬಂದೀನಿ, ಸ್ವಲ್ಪ ಹತ್ತರ್ಕಿ ಪಲ್ಯ ತೊಗೊಂಬಂದೀನಿ, ಲಿಂಬೆ ಹಣ್ಣು, ಅಲ್ಲಿಂದ ಉಳ್ಳಾಗಡ್ಡಿ ಸೊಪ್ಪು ಸ್ವಲ್ಪ, ಇಲ್ಲಿ ಪಪ್ಪಾಯಿ ಹಣ್ಣು, ಕರಿಬೇವು ಸೊಪ್ಪು, ಅಲ್ಲಿಂದ ಜುಟ್ಟಿನ ಪಲ್ಯ ಎಲ್ಲ ತೊಗೊಂಡು ಬಂದೀನಿ ನೋಡ್ರಿ. ಮನೆಗೆ ಏನೇನು ಬೇಕೆಲ್ಲ ತೊಗೊಂಬಂದೀವಿ. ಇವ್ರು ನೋಡ್ರಿ ಎಷ್ಟು ಗಲಾಟೆ ಮಾಡತ್ತಾರ. ಏನು ಸೆಲ್ಫಿ ಹೊಡ್ಕೊಳ್ಳೋದು ಏನು, ನಮಗೇನು ಮಾತಾಡಿಸ್ಕೊಡಲ್ಲ ನೋಡ್ರಿ ಇವ್ರು. ನೋಡ್ರಿ, ಇಷ್ಟೆಲ್ಲ ತೊಗೊಂಡು ಬಂದದ ನೋಡ್ರಿ. ಈಗ ಪಲ್ಯ ಸೂಸ್ಲಿಕತ್ತೀನಿ. ತೋಟಕ್ಕೆ ಹೋಗಿ ಬಂದೆ ಇಷ್ಟೊತ್ತಕ. ಹಾಗೆ ನಮ್ಮ ಸಿಸ್ಟರ್ ಸಿಸ್ಟರ್ ಅವ್ರ ಸಿಸ್ಟರ್ ಮಗಳು ಬಂದ ನೋಡ್ರಿ. ಆಟ ಆಡ್ಸತ್ತ pranavi ನೋಡ್ರಿ, ಚೀರ್ಲಿಕತ್ತಾಳಕಿ ಅಲ್ಲಿ. ಏನಮ್ಮ ನಿನ್ನ ಹೆಸರು? ನಿನ್ನ ಹೆಸರು ಏನು? ಸಂಸ್ಕೃತಿ ನೋಡ್ರಿ. pranavi ಆಟ ಆಡಿಸ್ಲಾಕತ್ತಾಳ.
ಇದನ್ನ ಪಲ್ಯ ಸೋಸ್ಲಿಕತ್ತೀನಿ ನೋಡ್ರಿ. ತೋಟಕ್ಕೆ ಹೋಗಿದ್ದೆ, ಇದ್ರ ಸೋಸ್ ಸೋಸ ಇಷ್ಟೆಲ್ಲ ಕ್ಲೀನ್ ಮಾಡೀನಿ. ಇದು ಅಷ್ಟು ಪಲ್ಯ ನೋಡ್ರಿ. ಯಾಕಂದ್ರೆ ಇವತ್ತ ಇದು ಇತ್ತಲ್ರಿ, ಹುಣ್ಣಿಮೆ ಇತ್ತು ಇವತ್ತ, ಕಾರುಣ್ಯ ಇತ್ತು. ಸೊ ಹೀಗಾಗಿ ನಾನು ಒಟ್ಟು ಎಲ್ಲಾ ಪೂಜೆ ಮಾಡ್ಕೊಂಡ್ ಬಂದೆ. ಪೂಜೆ ಮಾಡ್ಕೊಂಡು ಮನೆಗೆ ಇಷ್ಟು ತಂದಿನಿ ಅಂದ್ರೆ ನಾಳೆ ನಾಡಿದ್ದು ಮಾಡೋದಕ್ ಬರ್ತೈತಿ. ಎಲ್ಲ ಸೋಸ್ ಫ್ರಿಜ್ನಾಗ ಇಟ್ಟಿವಿ ಅಂದ್ರೆ ಫ್ರೆಶ್ ಇರ್ತೈತಿ. ಹಾಗೆ ನೋಡ್ರಿ, ಇದು ಇದು ಜುಟ್ಟಿನ ಪಲ್ಯ ರೀ. ಅದ್ರೊಳಗೆ ಸೋಸ್ ಸೋಸ್ ಹಾಕಿ ನಾನು. ಹಾಗೆ ಇದು ಹತ್ತಿರಕಿ ನೋಡ್ರಿ, ಇಲ್ಲಿ ನೋಡ್ರಿ ಹತ್ತಿರಕಿ ನೋಡ್ರಿ. ಇದೆಲ್ಲ ಇದನ್ನು ಸ್ವಚ್ಛ ಕ್ಲೀನ್ ಮಾಡ್ಬೇಕು. ಇದನ್ನೆಲ್ಲ ನೀರ್ ಹಾಕಿ ತೊಳಿಬೇಕು. ತೊಳೆದ್ರೆ ಸ್ವಲ್ಪ ಬಿರುಸಾಗ್ತೈತಿ. ಆ ಊಟ ರೊಟ್ಟಿ ಒಳಗದು ಟೇಸ್ಟ್ ಅನಸ್ತದ ನೋಡ್ರಿ. ಇದು ಎಲ್ಲ ಹತ್ತಿರಕಿ, ಇಷ್ಟೊಂದು ಹತ್ತಿರಕಿ ತಗೊಂಬಂದೈತಿ ನೋಡ್ರಿ. ಹಾಗೆ ಇಲ್ಲಿಷ್ಟು ಕ್ಲೀನ್ ಮಾಡಿ ನೋಡ್ರಿ. ತೋಟದಿಂದ ಏನೇನ್ ತಗೊಂಡ್ ಬಂದಿದ್ದು ಬಿಡಲೆ ನೋಡ್ರಿ. ಹುಡುಗರು ಹಂಗ ಗಲಾಟೆ ಮಾಡ್ಲಿಕತ್ತಾವು. ಆಕಿ ಮುಖ ಒರೆಸ್ತೀನಿ ಅಂತಾಳ, ಈಕಿ ಬ್ಯಾಡ ಅಂತಾಳ. ನೋಡ್ರ ಹೆಂಗ ಆಟ ಆಡಾಕತ್ತಾರ ಇಬ್ರು ಕೂಡ್ಕೇರಿ. ಆಕಿದು ಪ್ರಣವಿದ್ ಇವತ್ತ ವಿಶ್ವ ಯೋಗಾಸನದ ಇವತ್ತ ಆ ಸೂಟಿ ಅಲ್ರಿ ಇವತ್ತ. ಬೆಳಗ್ಗೆ ಎಲ್ಲಾ ಸ್ಕೂಲಿಗೆ ಹೋಗ್ ಬಂದಾರ ನೋಡ್ರಿ. ಇಷ್ಟು ಉಳ್ಳಾಗಡ್ಡಿ ತಪ್ಪಲ ತಗೊಂಡ್ ಬಂದದ ನಮ್ಮ ತೋಟದ್ ನೋಡ್ರಿ. ಇದು ನಮ್ ತೋಟದ, ಇದು ನಮ್ ತೋಟದ ಉಳ್ಳಾಗಡ್ಡಿ. ಇದು ರೊಟ್ಟಿ ಒಳಗ್ ತಿಂದ್ರೆ ಟೇಸ್ಟ್ ಅನಸ್ತದ. ಅಲ್ಲಿಂತ ಇವು ಲಿಂಬೆ ಹಣ್ಣು ತಗೊಂಡ್ ಬಂದಿ ನೋಡ್ರಿ. ಲಿಂಬೆ ಹಣ್ಣು ನೋಡ್ರಿ, ಇಷ್ಟು ಲಿಂಬೆ ಹಣ್ಣು. ಅಲ್ಲಿಂತ ಇಷ್ಟು ಚೌಳಿಕಾಯಿ ತಗೊಂಡ್ ಬಂದ ನೋಡ್ರಿ. ನೋಡ್ರಿ ಇವೆಲ್ಲ ಇವತ್ತ ನಾ ತೋಟಕ್ಕೆ ಹೋಗಿ ಹರ್ಕೊಂಡ್ ಬಂದಿದ್ ನೋಡ್ರಿ ಚೌಳಿಕಾಯಿ. ಇಷ್ಟೆಲ್ಲ ತಗೊಂಡ್ ಬಂದದ. ಇನ್ನಿನ ಬಟ್ಟೆ ಅದು ತೊಳಿಬೇಕು. ಇಷ್ಟೊತ್ತಾಗೆಲ್ಲ ಪೂಜೆ ಮಾಡಿ ಇವೆಲ್ಲ ಕಾಯಿಪಲ್ಲೆ ಹರ್ಕೊಂಡ್ ಬಂದಿ ನೋಡ್ರಿ. ಏ ಸಂಸ್ಕೃತಿ, ಹಾಯ್ ಪುಟ. ನೋಡ್ರಿ ಪ್ರಣವಿದು ಸ್ಕೂಲ್ ಸೂಟಿ ಐತಿ ಇವತ್ತ. ಇವ್ ನೋಡ್ರಿ ಪಾಪನ್ ಕೂಡ ಆಟ ಆಡತ್ತ. ಪ್ರಗತಿ ಅವ್ರ ಪಪ್ಪರ ಜೊತೆ ತೋಟಕ್ಕೆ ಹೋಗ್ಯಾಳ ನೋಡ್ರಿ. ನಮ್ಮ ಸಿಸ್ಟರ್ ಮಗಳು ಬಂದಾರ. ಅವರು ಬಂದು ಜಸ್ಟ್ ಒಂದು ಅರ್ಧ ತಾಸು ಆಯ್ತು. ಈಗ ಬಟ್ಟೆ ಅದು ಚೇಂಜ್ ಮಾಡಿ ಇಲ್ಲೇ ಕುಂತ್ರ. ನಾ ತೋಟಕ್ಕೆ ಹೋಗಿದ್ದೆ, ಇಲ್ಲೇ ಕೂಡ್ರವ ಬರ್ತೀನಿ, ಪೂಜೆ ಮಾಡ್ಕೊಂಡ್ ಬರ್ತೀನಿ ಅಂತೇಳಿ ಹೋಗಿದ್ದೆ. ಜಸ್ಟ್ ಈಗ ಬಂದ ಆಟ ಆಡ್ಲಿಕ್ಕತ್ತಾಳ ನೋಡ್ರಿ ಸಂಸ್ಕೃತಿ. ಏ ಸಂಸ್ಕೃತಿ, ಹಾಯ್ ಪೂ, ಹಾಯ್. ಶಾಣ ಇಲ್ಲಕಿ, ಶಾಣ ಇಲ್ಲ ನೀ, ಶಾಣ ಅದಿಲ್ಲಪ್ಪು ನೀ.
ಬರ್ರಿ.
ನೋಡ್ರಿ ನಮ್ಮ ಮನೆಯವ್ರು ಬಂದಾರ. ಮಕ್ಳಿಗೆ ಅದು ಹೆಂಗೆ ಆಟ ಆಡಿಸ್ಲಿಕ್ಕತ್ತಾರ ನೋಡ್ರಿ. ನೋಡ್ರಿ ಮೊಮ್ಮಗಳು ಕೂಡ ಎಟ್ಟು ಆಟ ನಡ್ದದ ಅವ್ರದ್ದು.
ಮೊಮ್ಮಗಳ ಜೊತೆ ಆಟ ನಡ್ದೈತಿದು.
ತೋಟಕ್ಕೆ ಹೋಗಿದ್ರು ಅವರು, ಈಗ ಬಂದಾರ.
ಶರಣು ಇವತ್ತು ಹಚ್ಕೊಂಡಾರ. ಇಲ್ಲಿ ಇದು ಮನಿ ಇಲ್ಲಿ ನೋಡ್ರಿ.
ಯಾರು ವಿಭೂತಿ ಹಚ್ಕೊಂಡ್ರ ಸುರ ನೋಡ್ರಿ.
ಹಾಂ ರೀ, ಹೇಳ್ರಿ.
ತೋಟದಿಂದ ಬಂದಾರ, ಬಳಗ ಎಟ್ಟು ಕೂಡಿದ ಇವತ್ತೆಲ್ಲ.
ಮನೆಗೆ ರೀ.
ಮಗಳು ಬಂದಾಳ, ಮೊಮ್ಮಗಳು ಬಂದಾಳ ನೋಡ್ರಿ.
ಹಾಂ ರೀ.
ಅವ್ರ ಅಜ್ಜನ ಹೆಂಗೆ ಕೂತಾಳ ಈಕಿ.
ಹೌದಾ?
ಸಂಸ್ಕೃತಿ ಬೇಟ, ಸಂಸ್ಕೃತಿ ಏ ಪ್ರ ಪ್ರಗತು.
ಹಾಂ, ಆಯ್ತಾ, ಬರ್ತೀನಿ. ಅವ ಬಂದಂದ್ರೆ ಅವ್ನು ಮ್ಯಾನೇಜರ್ ಇದು ಮಾಡ್ಕೊತ ನಿಂತು ಬಿಡ್ತಾನೆ.
ನೇಂದ್ರ ನಾನೇ ಈಗ ಅದು ಯಾವ ಏನದ ಡಿ ಡಿ ಅದು ನಿಂದ್ರ ನಿಂದ್ರ ಅದು ಸರಿ, ನಾನು ಡಿ ಡಿ ತಿಂದಿರ್ತೀನಿ.
ಕರ್ಕೊಂಡೋಕಿರ ಏನೈತಿನ ಹೊರಗೆ?
ಹೊರಗೆ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡೋಕ್ಯ ಹಚ್ಬಿಡವಿ ಅದು. ಕರ್ಕೊಂಡೋಕಿರಿ?
ಹಾಂ, ಕರ್ಕೊಂಡು ಹೊಂಟೀನಿ.
ಹ್ಞೂ, ಕರ್ಕೊಂಡೋರಿ.
ಹಾಂ, ಕರ್ಕೊಂಡು ಹೊಂಟೀನಿ. ದೊಮ್ಮೆ ಕರ್ಕೊಂಡು ಹೊಂಟೇನಿ ಆಯ್ತು.
ನೀವು ಕ್ಯಾ ಪ್ರಗತಿ? ನೀವು ಓಕೆ? ಎಲ್ಲಿ ಹೊಂಟ್ರಿ ಈಕಿನ ಕರ್ಕೊಂಡು?
ಬೆಂಗಳೂರು ಬೆಂಗಳೂರು.
ಬೆಂಗ್ಳೂರ್ಗೆ ಯಾಕೆ ಹೋಕ್ಕಿರಿ ನೀವು? ಚೇನಿ ಮಾಡಕ್ಕೆ ಹೊಂಟ್ರೇನ?
ಹ್ಞೂ, ಚೇಂಜ್ ಮಾಡಿ.
ನೋಡ, ಅಜ್ಜ ಮೊಮ್ಮಗಳು ಚೇನಿ ಮಾಡಕ್ಕೆ ಹೊಂಟಾರ ನೋಡ್ರಿ ಇವರು.
ಟಾಟಾ ಟಾಟಾ ಓಕೆನಾ?
ಹಾಂ ಹಾಂ, ನೀವು ಹೋರಿ. ಹಾಂ, ನೀವು ಹೋರಿ ಹೋರಿ, ಎಲ್ಲಾರು ಹೋರಿ.
ಹಾಂ,
ಮಳೆ ಬರತ್ತದೇನು ಹೊರಗೆ? ಮಳೆ ಬರತ್ತದ.
ಯಾ ಅರ್ಬಿ ತೊಗೊಂಡು ಶೀಟ್ ವರ್ಷ ಮಾರಿ, ಶೀಟ್ ವರ್ಷ ಅರ್ಬಿ.
ಹಾಂ, ಹೋಗ್ರಿ ಹೋಗ್ರಿ. ಎಲ್ಲಿ ಚೇನಿ ಹೊಡೆದು ಬರೋರ ಒಂದು ರೌಂಡ? ಏನು ತೋಟಕ್ಕೆ ಹೋಗೋರ?
ನನಗೊಂದು
ಹ್ಞೂ, ಹೋರಿ ಹೋರಿ. ಪ್ರಗತಿ, ನೀ ಹೋಗಲಿಲ್ಲ? ಬ್ಯಾಡ ಬಿಡು, ಅವ್ರು ಅಷ್ಟೇ ಹೋಗಿ ಅಡ್ಡಾಡಿ ಬರಲಿ. ತೋಟಕ್ಕೆ ಹೋಗಿ ಬರ್ತಾರೆ ಬಿಡವ್ರು. ಹಾಂ, ಹೋಗಿ ಹೋಗಿ, ನೀನು ಹೋಗಿ. ಹ್ಞೂ, ಹೋರಿ. ಏ ಬೇಡ ಬೇಡ, ಅದು ಸಣ್ಣ ಪಾಪ, ಅದು ಮುಂದೆ ಕೂಡ್ಲಿ. ಏ ನಿಂದ್ರಿ, ಏರ್ಲಾತಾರ ಅವರು. ಎಲ್ಲಿ ಹೊಂಟ್ರಿ ಅಷ್ಟ್ರು? ಹಾಂ, ಬಾಯ್ Sanskriti, bye Pragati, bye Pranavi, bye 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 bye.
Tata.
ನೀವು ಅಟ್ಟೆ ಇರೋ. ಅಲ್ಲಿಗೆ ಹೋದ್ರ ನೋಡು ಅವ್ರು ತಿರುಗಿ. ಕೇಕ್ ತಿನ್ಸಾತಾನ ಈಕಿ?
ತಿನ್ನ ಸಜ್ಜ.
ಅಬಾ ಬಾ ಬಾ ಬಾ, ಜೋರೈತಿ ಈಕಿದು ಕೇಕ್ ತಿನ್ನಿಸೋದು. ಸಂಸ್ಕೃತಿ ಬೇಟ ಬೇಟಿ ಬೇಟಿ
ಹ್ಞೂ ಆ
ಹಾಕಿ ಹೊಳೆ ತಕ್ಕೋತಾಳೆ ನೋಡು.
ಎಷ್ಟು ಚೆನ್ನಾಗಿ ಏ ತಿನ್ನ ಸಜ್ಜಾಗ.
ನೀನೇ ನೀನೇ ತಿನ್ಸ. ಆಯ್ತು, ಹಾಕೊಳ್ಳ.
ಏ ಬ್ಯಾಡಪ್ಪ ಬ್ಯಾಡಪ್ಪ, ಬ್ಯಾಡ ಬ್ಯಾಡ, ತಿನ್ನಿಸ್ತೀನಿ ಬ್ಯಾಡ.
ತಿಂದ ಬಿಡ್ರಿ ಈಗ.
ತಿಂದು ತಿಂದ ಬಿಡು, ಇರ್ ಬಿಡು.
ಹ್ಞೂ, ನನಗಮ್ಮ ಆಮೇಲೆ ನಾನು ತಿನ್ನಿಸಿ, ನಾನು ತಿನ್ನಿಸಿ ತಿನ್ನಿಸಿ ನಾನು.
ಹಾ, ಅಜ ತಿನ್ನಚ್ಚು.
ಹ್ಞೂ, ಆಯ್ತಾ? ಆ ಆ ಆ ಆ ಆ ಆ
ಉಗುಳಾತದ ಉಗುಳಾತದ. ನೋಡ್ರಿ, ಇವರೆಲ್ಲ ಸಿಟ್ಯಾಗ ಹೊಂಟಾರ ನೋಡ್ರಿ. ಇವರೆಲ್ಲ ರೆಡಿಯಾಗಿ ಆ ಪಾನಿಪುರಿ ಗೋಬಿ ಮಂಚೂರಿ ತಿನ್ನಾಕ ರೆಡಿಯಾಗಿ ಎಲ್ಲರೂ ಸಿಟ್ಯಾಗ ಹೊಂಟಾರ ನೋಡ್ರಿ ಇವ್ರು. ನನಗೂ ಬಾ ಅನ್ಲಿಕತ್ತಾರ, ನಾವಲ್ಲಿ ಅನ್ಲಿಕತ್ತಿ ನೀನ. Pranavi, ಏನಾಯ್ತು ಅದಕ್ಕೆ? ಏ ಪ್ರಗತು, ಏ ನೆಗಡಿ ಬಂದ ಪಪ್ಪಿ ಹಾಕೋ ಬಾ.
ಕೆಳಗೆ ಹಿಡ್ಕೋದು.
ಜರ್ಕಿನ್ ಹಾಕೋ ಬಾ, ಅದು ಜರ್ಕಿನ್ ಹಾಕೋತ ಹೇಳ್ರಿ, ತಂಡಿ ಬರ್ತದ. ಏ ಕರ್ಕೊಂಡು ಹೋಗ್ಬೇಡ್ರಿ ಆಕಿನ.
ನಾವಲ್ಲ ನಾವಲ್ಲ ಒಲ್ಲೆ.
ಕೈ ಮಾಡ್ರಿ, ಕೈ ಮಾಡ್ರಿ, ಕೈ ಮಾಡ್ರಿ.
ಬಾಮ ಬಾ ಪಕ್ಷಿ ಬಾ ಬಾ.
ಇಲ್ಲಿ ಇಲ್ಲಿ.
ಸರಿ, ಆಮೇಲೆ ಆಮೇಲೆ.
ನೋಡ್ರಿ, ಎಲ್ಲರೂ ಸೇರಿ ಸಿಟ್ಯಾಗ ಹೊಂಟಾರ. ಅವ್ರಿಗೇನೋ ಸಂಜೆ ಟೈಮ್ ಏನೋ ಸ್ನ್ಯಾಕ್ಸ್ ತಿಂತಾರಂತ, ಎಲ್ಲ ಥರ ಏನು ತಿಂತಾರೋ ಗೊತ್ತಿಲ್ಲ, ಎಲ್ಲರೂ ಸೇರಿ ಹೊಂಟಾರ ನೋಡ್ರಿ. ನನಗೂ ಬಾ ಅಂತಂದರು, ನಾವೆಲ್ಲ ತಿನ್ನೋದಿಲ್ಲ, ನಾವಲ್ಲ ಅಂತಂದೆ. ನೋಡ್ರಿ, ಅವ್ರ ಕಾಕನ ಜೊತೆ ಹುಡುಗರ ಜೊತೆ ಆಕಿ ನಮ್ಮ ಮಗಳು ಹೊರಟಾಳ ನೋಡ್ರಿ. ಎಲ್ಲ ಎಲ್ಲರೂ ಸೇರಿ ಹೊಂಟಾರು. ಈಗ ಸಮಯ ಐದೂವರೆ ಅದು ಆಗೈತೆ ನೋಡ್ರಿ. ಹೋಗಿ ಬರಲಿ ಅವರೆಲ್ಲ.
ಊಟ ಮಾಡಕ್ ಬಂದಿರಿ?
ಹ್ಞೂ ರೀ, ಊಟ ಮಾಡಕ್ ಬಂದೇವಿ.
ಮಕ್ಕಳೇನ್ರಿ?
ನಿನ್ಗೆ ಗೊತ್ತಾಗಲ್ಲ, ನಿನ್ಗೆ ಏನು ಗೊತ್ತಾಗ್ತದೆ?
ನೋಡ್ರಿ, ಇವರೆಲ್ಲ ಸಿಟ್ಯಾಗ ಹೋಗಿ ಬಂದಾರ. ಏನು ತಿಂದು ಬಂದ್ರಿ? ಐಸ್ ಕ್ರೀಮ್ ಅಂದು ತೊಗೊಂಬಂದಿರನ? ಏನು ಏನೇನು ತಿಂದು ಬಂದೆ ಪ್ರಣ? ನೀ ಏನು ತಿಂದು ಬಂದಿ?
ನಾನು ಕಾಫಿ ಮತ್ತು
ಹಾಂ, ಗೋಬಿ ಮತ್ತು
ಬಜ್ಜಿ.
ಬಜ್ಜಿ ಏನಾತಲ್ಲ, ವಡಾಪಾವ್ ಇಲ್ಲ ಬಜ್ಜಿ?
ವಡಾಪಾವ್ ಅದ.
ವಡಾಪಾವ್ ತಿಂದೀನಿ.
ಹಾಂ,
ಮತ್ತು ಇದು
ವಡಾಪಾವ, ಗೋಬಿ ಮಂಚೂರಿ ಮತ್ತು
ಗೋಬಿ ತಿಂದಿ.
ಗೋಬಿ ಮತ್ತು
ಮಾಸಿನ ತಂದೀವಿ, ಒಂದು ಹಸಿನ ತಿಂದೀನಿ.
ಹಾಂ
ಅಲ್ಲೊಂದು
ಹಾಂ
ಹಸಿ ಅಂತಂದು ಒಂದು ಇದು ತಂದೆ.
ಈ ಕಡೆ ಬಾ, ನೀ ಈ ಕಡೆ ನಿಂತು ಹೇಳ್ಬಾ, ಸರಿಯಾಗಿ ಕಾಣಿಸೋಲಾಗಿ. ನೀ ಏನು ತಿಂದಿ ಪ್ರಣು?
ಗೋಬಿ, ಸಮೋಸ, ವಡಾಪಾವ್, ಏ ವಡಾಪಾವ್ ಸಮ್ ಮತ್ತು ಸ್ವಲ್ಪ ಐಸ್ ಕ್ರೀಮ್.
ಆಕಿ ಸಂಸ್ಕೃತಿ ಏನು ತಿಂದ?
ಆಕಿ ಏನೂ ಇಲ್ಲ, ಅದೊಂದು ಹಿಡಿದಿದ್ದೆ ಕ್ರೆ.
ಐಸ್ ಕ್ರೀಮ್ ಎಲ್ಲ ತಿನ್ನೋದು.
ಅಕ್ಕ ಏನು ತಿಂದ್ಲು? ನೀ ಏನು ತಿಂದಿ?
ಅವ್ರ ಏನೇನ್ ತಿಂದ ನಾನು ಅದ ತಿಂದಿ.
ನಿಮ್ಮ ಕಾಕ ತಿನ್ಲಿಲ್ಲ?
ಬರೇ ಗೋಬಿ.
ಇವ್ರು ಏನೇನು ಬಿಡ್ತಾರೆ, ಹೆಚ್ಚು ಮಾಡಿಬಿಟ್ರೆ ನಾ.
ನೋಡ್ರಿ, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಯಾರೆಲ್ಲ ನನ್ನ ವಿಡಿಯೋಗಳನ್ನ ನೋಡ್ಲಿಕ್ಕತ್ತೀರಿ, ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ ಕ್ಲಿಕ್ ಮಾಡಿರಿ. ಎಲ್ಲರೂ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನಾದರೂ ಇದ್ದರೆ ಕಾಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ. ಆದಷ್ಟು ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ತಾ ಹೋಗ್ರಿ. ಮತ್ತೆ ಒಂದು ನ್ಯೂ ವಿಡಿಯೋದೊಳಗೆ, ಹೊಸ ವಿಡಿಯೋದೊಳಗೆ ಸಿಗೋಣ. Take care, bye.